Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೋಡಿ ಫ್ರೆಂಡ್ಸ್, ಇವತ್ತು ನನ್ನ ಮಗ ಅಡುಗೆ ಮಾಡ್ತಾಯಿದ್ದಾನೆ. ನನಗೆ ಹುಷಾರಿಲ್ಲ, ಫುಲ್ ಕೋಲ್ಡ್ ಆಗಿಬಿಟ್ಟಿತ್ತು. ಅದಕ್ಕೆ ಮಾತ್ರೆ ತಗೊಂಡು ನಿದ್ದೆ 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 ಬರ್ತಾಯಿತ್ತು ನನಗೆ. ನಾನೇನು ಮಾಡೋಕ್ಕಾಗಿಲ್ಲ. ಅದಕ್ಕೆ ಇವತ್ತು ನನ್ನ ಮಗನೇ ಮೊಳಕೆ ಕಾಳು ಸಾಂಬಾರು ಮಾಡಿ, ಮುದ್ದೆ ಮಾಡಿ, ಮೊಟ್ಟೆ ಬೇಯಿಸಿ ನನಗೆ ಊಟಕ್ಕೆ ಕೊಡ್ತಾಯಿದ್ದಾನೆ. ಇವತ್ತು ಫುಲ್ ಅಡುಗೆದು ಇನ್ಚಾರ್ಜ್ ಅವನು ತಗೊಂಡಿದ್ದಾನೆ. ಸಾಂಬಾರ್ಗಿಟ್ಟಿದ್ದಾನೆ, ಈ ಕಡೆ ಮುದ್ದೆಗಿಟ್ಟಿದ್ದಾನೆ. ಬೆಳಿಗ್ಗೆ ನೋಡಿ ಸ್ವಲ್ಪ ಅನ್ನ ತಿನ್ನೋಣ ಅಂತ ಹೇಳ್ಬಿಟ್ಟು ಅನ್ನ ಹಾಕ್ಕೊಂಡೆ, ತಿನ್ನೋಕ್ಕಾಗಲಿಲ್ಲ ನನಗೆ. ಸಾಂಬಾರು ಇರಲಿಲ್ಲ, ಚಟ್ನಿ ಪುಡಿ ಸ್ವಲ್ಪ ಇತ್ತು, ಅದನ್ನು ಹಾಕ್ಕೊಂಡು ಅನ್ನದ ಜೊತೆ ತಿನ್ನೋಕ್ಕೋದೆ, ತಿನ್ನೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ನನ್ನ ಮಗ ಮಾಡಿಕೊಡ್ತಾ ಇದ್ದಾನೆ. ಫುಲ್ಲು ನಿದ್ದೆ ಮಾಡಿ ನೋಡಿ ಇವಾಗ ಎದ್ದಿದ್ದೀನಿ ನಾನು. ಅಷ್ಟು ಫುಲ್ ಕೋಲ್ಡಾಗಿ ಮಾತ್ರೆ ಬೇರೆ ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೆ ಇಷ್ಟೊಂದು ಕೋಲ್ಡ್ ಆಗಿಬಿಡ್ತು. ಮಾತ್ರೆ ಖಾಲಿ ಆಗಿರೋದ್ರಿಂದ ಮಾತ್ರೆ ತಂದಿಲ್ಲ ಇನ್ನು. ಸಾ ಮುದ್ದೆ ಮಾಡಿಕೊಟ್ಟು ಆಮೇಲೆ ಸಾಯಂಕಾಲ ತಗೊಂಬಂದು ಕೊಡ್ತಾನೆ. ನಿದ್ದೆ ಮಾಡಿ ಇವಾಗ ಎದ್ದಿದ್ದೀನಿ. ಟೈಮ್ ಬಂದಾಗಲೇ ಏಳು ಗಂಟೆ ಏನೋ ಸಾಯಂಕಾಲ ಆಗಿದೆ. ಬೆಳಗ್ಗೆಯಿಂದ ಏನೂ ತಿನ್ನಲಿಲ್ಲ. ಇವಾಗ ಬೆಳಗ್ಗೆ ಅನ್ನ ತಿನ್ನೋಕ್ಕೋಗಿ ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಹಂಗೆ ತಟ್ಟೆ ಹಂಗೆ ಬಿಟ್ಬಿಟ್ಟು ಮಲ್ಕೊಂಡಿದ್ದೆ. ಇವಾಗ ಅವನೆದ್ದು ಮಾಡಿಕೊಡ್ತಾ ಇದ್ದಾನೆ ನೋಡಿ ಮೊಳಕೆ ಕಾಳು ಸಾಂಬಾರು. ಹುಳ್ಳಿಕಾಳು ಇತ್ತು ಮೊಳಕೆ ಕಾಳು, ಅದಾಕಿ ಸಾಂಬಾರು ಮಾಡಿ ಮೊಟ್ಟೆ ಬೇಯಿಸಿ ಮುದ್ದೆ ಮಾಡಿ ಕೊಟ್ಟಿದ್ದಾನೆ. ಇವಾಗ ಬಿಸಿ ಬಿಸಿ ತಿಂತಾಯಿದ್ದೀನಿ. ತಿಂದ್ಬಿಟ್ಟು ಮಾತ್ರೆ ತಗೊಂಡು ಮಲ್ಕೊಂಡು ಬಿಡ್ತೀನಿ. ಚೆನ್ನಾಗಿ ಮಾಡಿದ್ದ ಸಾಂಬಾರು, ನಾನು ಮಾಡೋ ಥರನೇ ಮಾಡ್ತಾನೆ ಚೆನ್ನಾಗಿ. ಇವಾಗ ಎಲ್ಲರೂ ಊಟ ತಿಂತಾಯಿದ್ದೀವಿ. ಅವನೇ ಇವತ್ತೆಲ್ಲರಿಗೂ ಅಡುಗೆ ಮಾಡಿದ್ದು. ಊಟ ಮಾಡಿದ್ಮೇಲೆ ವಿಡಿಯೋ ಮಾಡಲಿಲ್ಲ, ಮಲ್ಕೊಂಡ್ಬಿಟ್ಟೆ ನಾನು. ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ ನಾನೇ ಸ್ವಲ್ಪ ಮಾತ್ರೆ ತಗೊಂಡು ಮಲ್ಕೊಂಡ್ಮೇಲೆ ಹುಷಾರಾದ್ಮೇಲೆ ಬೆಳಿಗ್ಗೆ ನಾಷ್ಟ ಮಾಡಿದ್ದೀನಿ.
ಇವಾಗ ಹೇಳು, ಚೆನ್ನಾಗೈತಾ? ಇವತ್ತು ಬೆಳಿಗ್ಗೆನೆ ಪಾಸ್ತಾ ಮಾಡಿದ್ದೀನಿ ಫ್ರೆಂಡ್ಸ್ ತಿಂಡಿಗೆ. ನೋಡಿ, ಮಯನಿಸು ಮತ್ತು ಪಾಸ್ತಾ ಸಾಸ್ ಎರಡೇ ಹಾಕಿ ಪಾಸ್ತಾ ಮಾಡಿದ್ದೀನಿ. ನನ್ನ ಮಕ್ಕಳ ಫೇವ್ರೆಟ್ ಇದು. ನನ್ನ ಮಗಳು ಟ್ಯೂಷನ್ಗೆ ಹೋಗಿದ್ದಾಳೆ, ಟಿಫನ್ಗೆ ಹಾಕಿಟ್ಟಿದ್ದೀನಿ. ಇಲ್ಲಿ ರಾತ್ರಿ ಮಾಡಿದ್ದು ಸ್ವಲ್ಪ ಮೊಳಕೆ ಕಾಳು ಸಾಂಬಾರಿದೆ, ಹೆಸರು ಕಾಳು ಮತ್ತು ಕಡಲೆಕಾಳು, ಬಟಾಣಿ, ಇದು ಮೂರು ಮೊಳಕೆ ಕಾಳು, ಅದು ಮಾಡಿದ ಸಾಂಬಾರಿದೆ. ಇದಕ್ಕೆ ಮುದ್ದೆ ಮಾಡೋಣ ಅಂತೇಳಿ ಇವ್ರಿಗೆ ಮಾತ್ರ ಪಾಸ್ತಾ ಮಾಡಿದ್ದೀನಿ. ಟಿಫನ್ಗೆ ಹಾಕಿಟ್ಟಿದ್ದೀನಿ. ರಾತ್ರಿ ಮೊಸರು ಹಾಕಿದ್ದೆ ನೋಡಿ ಯಾವ ಥರ ಆಗಿದೆ ಮೊಸರು ನೋಡಿ. ಇಷ್ಟು ಚೆನ್ನಾಗಿ ಹಿಂಗೆ ಬಗ್ಸಿದ್ರೂ ಒಂದು ಸ್ವಲ್ಪ ನೀರಿಲ್ಲ, ಈ ಥರ ಆಗಬೇಕು ಮೊಸರು.
ಇವತ್ತು ನೈಟ್ ಊಟಕ್ಕೆ ನೋಡಿ ಚಪಾತಿ ಮಾಡಿದ್ದೀನಿ, ಆಮೇಲೆ ಗೋರಿಕಾಯಿ ಸಾಂಬಾರು ಮಾಡಿದ್ದೀನಿ. ಇವತ್ತು ಯಾವಾಗೂ ಬಸ್ಸಾರು ಮಾಡ್ತಾಯಿದ್ದೆ, ಇವತ್ತು ಗೋರಿಕಾಯಿ ಮಸಾಲೆ ರುಬ್ಬಿ ಚಪಾತಿಗಾಗೋ ಥರ ಸಾಂಬಾರು ಮಾಡಿದ್ದೀನಿ. ಇಲ್ಲಿ ಅನ್ನ ಮಾಡಿದ್ದೀನಿ. ಬೆಳಿಗ್ಗೆದು ಪಾಸ್ತಾ ಬೇರೆ ನೋಡಿ, ಇಷ್ಟು ಪಾಸ್ತಾ ಇದೆ. ಪಾತ್ರೆ ತೊಳಿಬೇಕು, ಒಂದಷ್ಟು ಪಾತ್ರೆ ಇದೆ. ಇವಾಗೆ ಎಲ್ಲ ಚಪಾತಿ ಮಾಡಿದೆ. ಇಷ್ಟೊತ್ತು ಅಡುಗೆ ಮಾಡಿ ಇವಾಗ ಈಚೆ ಬರ್ತಾಯಿದ್ದೀನಿ. ಇನ್ನು ಪಾತ್ರೆ ತೊಳೆದು ಊಟ ಮಾಡಿ ಆಮೇಲೆ ಪಾತ್ರೆ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಎಲ್ಲ ಇಲ್ಲೆಲ್ಲ ಹಸಿಟ್ಟು ಎಲ್ಲ ಹಸಿಟ್ಟು ಇಕ್ಕೊಂಡಿದ್ದೀನಲ್ಲಿ. ಅಯ್ಯೋ, ಆಮೇಲೆ ಇವತ್ತು ಕ್ಯಾರೆಟ್ ಆಯಿಲ್ ಮಾಡಿದೆ ಫ್ರೆಂಡ್ಸ್, ಮುಖಕ್ಕೆ ಹಚ್ಕೊಳ್ಳೋಕ್ಕೆ ಅಂತ ಒಂದೇ ಒಂದು ಗ್ಲಾಸ್ ಮಾಡಿದ್ದೀನಿ ನೋಡಿ. ನೋಡಿ, ಒಂದೇ ಒಂದು ಗ್ಲಾಸು ಎರಡು ಕ್ಯಾರೆಟ್ ಹಾಕಿ ಕ್ಯಾರೆಟ್ ಆಯಿಲ್ ಮಾಡಿದ್ದೀನಿ ಮುಖಕ್ಕೆ ಹಚ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು. ಅದಕ್ಕೇನು ಹಾಕಿಲ್ಲ, ಬರೀ ಕ್ಯಾರೆಟ್ ತುರಿದು ಕ್ಯಾರೆಟ್ ಆಯಿಲ್ ಮಾಡಿ ವಿಟಮಿನ್ ಇ ಕ್ಯಾಪ್ಸೂಲ್ ಹಾಕಿದ್ದೀನಿ ಒಂದು ನಾಲ್ಕು. ಚಪಾತಿ ಮಾಡೋ ಅಷ್ಟೊತ್ತಿಗೆ ಸೆಕೆ ಕಿತ್ಕೊಂಡ್ಬಿಡ್ತು. ಇವಾಗ ಟೈಮ್ ಆಗಲೇ ಒಂಬತ್ತುವರೆ ಆಗಿಲ್ಲ, ಇನ್ನೂ ಒಂದು ಐದು ನಿಮಿಷ ಐತೆ. ಯಾಕೋ ನಗ್ತ್ಯಾ? ಒಂಬತ್ತುವರೆ ಆಗಿಲ್ಲ, ಇನ್ನೂ ಒಂದು ಐದು ನಿಮಿಷ ಐತೆ. ಇವಾಗೆ ದಿನ ಮುದ್ದೆ, ಬೆಳಗ್ಗೆನೂ ಮುದ್ದೆ, ಮಧ್ಯಾಹ್ನನೂ ಮುದ್ದೆ. ಅದಕ್ಕೆ ಇವಾಗ ತಿರ್ಗಾ ಮುದ್ದೆ ಬೇಡ ಅಂತೇಳಿ ಗೋರಿಕಾಯಿ ಬಸ್ಸಾರು ಮಾಡೋಣ ಅಂತ ತಗೊಂಡು ಬಂದಿದ್ದೆ. ಸರಿ, ಬಸ್ಸಾರು ಬೇಡ ಅಂತ ಹೇಳ್ಬಿಟ್ಟು ಅದ್ರದ್ದು ಗ್ರೇವಿ ಥರ ಸಾಂಬಾರು ಮಾಡಿ ಮಸಾಲೆ ರುಬ್ಬಿ ಅನ್ನ ಮಾಡಿ ಸಾರು ಮಾಡಿ ಚಪಾತಿ ಮಾಡಿ ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ಇವಾಗ ಚಪಾತಿ ಮಾಡಿದ್ದು ಮುಗೀತು. ಅದಕ್ಕೆ ಸ್ವಲ್ಪ ಸೆಕೆ ಸುಧಾರಿಸ್ಕೊಂಡು ಆಮೇಲೆ ಊಟ ಮಾಡೋಣ ಅಂತ ಈಚೆ ಬಂದೆ. ಆಮೇಲೆ ತಿರ್ಗಾ ಮೊಳಕೆ ಕಾಳು ತಗೊಂಡು ಬಂದೆ. ಇವತ್ತು ಕಡಲೆಕಾಳು ಹೆಸ್ರು ಕಾಳು ಮಾತ್ರ ತಂದಿದ್ದೀನಿ. ಈ ಸರ್ತಿ ಹುಳ್ಳಿಕಾಳು ತಂದಿಲ್ಲ. ಹುಳ್ಳಿಕಾಳು ಇತ್ತು, ಅದು ಮೂರು ದಿವಸದಿಂದ ಬರೀ ಹುಳ್ಳಿಕಾಳು ಸಾರೇ ಐತಲ್ಲ, ಅದಕ್ಕೆ ಬೇಡ ಅಂತೇಳಿ ಕಡಲೆಕಾಳು ಹೆಸ್ರು ಕಾಳು ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಬಾಳೆಹಣ್ಣು ಎಲ್ಲ ತಗೊಂಡು ಬಂದೆ ಫ್ರೆಂಡ್ಸ್. ಸ್ವಲ್ಪ ಸುಧಾರಿಸ್ಕೊಂಡು ಚಪಾತಿ ಮಾಡಿ ಸಾಕಾಗೈತಲ್ಲ. ಆಮೇಲೆ ನಿನ್ನೆ ಫುಲ್ ಹುಷಾರಿರಲಿಲ್ಲ. ನಿನ್ನೆ ಫುಲ್ ಕೋಲ್ಡ್ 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 ಆಗ್ಬಿಟ್ಟು ಮಾತ್ರೆ ಬೇರೆ ಖಾಲಿ ಆಗೋಗಿತ್ತಾ, ಅದಕ್ಕೆ ನಿನ್ನೆ ಏನು ಮಾಡಿಲ್ಲ. ನನ್ನ ಮಗನೇ ಹುಳ್ಳಿಕಾಳು ಮೊಳಕೆ ಕಾಳು ಸಾಂಬಾರು ಮಾಡಿ ಮುದ್ದೆ ಮಾಡಿ ಕೊಟ್ಟಿದ್ದ, ತಿಂದ್ಬಿಟ್ಟು ಮಲ್ಕೊಂಡ್ಬಿಟ್ಟೆ.
ಏನು ನೆನ್ನೆ ಏನು ಮಾಡಿಲ್ಲ, ಪಾತ್ರೆ ಮಾತ್ರ ಸ್ವಲ್ಪ ತೊಳೆದೆ, ಸ್ವಲ್ಪ ಊಟ ಎಲ್ಲ ಆದ್ಮೇಲೆ ಸಾಯಂಕಾಲ ಅಷ್ಟೆ. ಇವಾಗ ನೆನ್ನೆ ಪಾತ್ರೆ ತೊಳೆದಿದ್ದೀನಿ, ಇವಾಗ ಅಷ್ಟು ಪಾತ್ರೆ ಐತೆ. ಚಪಾತಿ ಬೇರೆ ಮಾಡಿರೋದಕ್ಕೆ ಇಡೀ ಅಡುಗೆ ಮನೆ ಎಲ್ಲ ಹಸಿಟ್ಟು, ಅದು ಕ್ಲೀನ್ ಮಾಡಬೇಕು. ಅಪ್ಪ ನನ್ನ ಮಗಳಲ್ಲಿ ಓದ್ಕೊತಾ ಇದ್ದಾಳೆ ಇವತ್ತು ಇದ್ದಾಳೆ. ನನ್ನ ಮಗ ಇಲ್ಲಿ ಓದ್ಕೊತಾ ಇದ್ದಾನೆ. ಯಾವಾಗ ಹೋಗಿದ್ದು ಗೊತ್ತಾ? ಎಂಟು ಗಂಟೆಗೆ ಹೋಗಿದ್ದು. ಎಂಟು ಗಂಟೆಗೆ ಅಡುಗೆ ಮನೆಗೆ ಹೋದೆ. ಯಪ್ಪ, ಆ ಗೋರಿಕಾಯಿ ಕುಯ್ಯೋ ಅಷ್ಟರಲ್ಲಿ ನನಗೆ ಸಾಕಾಗ್ಬಿಡ್ತು. ಏಳು ಗಂಟೆಗೆ ಗೋರಿಕಾಯಿ ಕುಯ್ಯೋಕ್ಕೆ ಸ್ಟಾರ್ಟ್ ಮಾಡಿದ್ದು, ಎಂಟು ಗಂಟೆ ಆಯಿತು ಅದೊಂದು ಅರ್ಧ ಕೆ ಜಿ ಗೋರಿಕಾಯಿ ಕುಯ್ಯೋಕ್ಕೆ. ಅದು ಸ್ವಲ್ಪ ಗಟ್ಟಿ ಅಲ್ವಾ, ಕುಯ್ಯೋಕ್ಕೆ ಆಗಲ್ಲ. ಅದನ್ನು ಕುಯ್ದು ಆಮೇಲೆ ಎಂಟು ಗಂಟೆಗೆ ಅಡುಗೆ ಮನೆಗೆ ಹೋಗಿದ್ದಕ್ಕೆ ಸಾಂಬಾರು ಮಾಡಕ್ಕೆ ಮಾಡೋಕ್ಕೆ ಎಲ್ಲ ಒಗ್ಗರಣೆ ಹಾಕಿ ಮಸಾಲೆ ರುಬ್ಬಿ ಅದನ್ನು ಕುಕ್ಕರ್ಗೆ ಕೂಗಕ್ಕೆ ಇಟ್ಬಿಟ್ಟು ಚಪಾತಿ ಹಿಟ್ಟು ಕಲಸಿದೆ. ಚಪಾತಿ ಹಿಟ್ಟು ಕಲಸ್ಬಿಟ್ಟು ಅದು ನೆನ್ಕೊಳೋ ಅಷ್ಟೊತ್ತಿಗೆ ಅನ್ನಕ್ಕಿಟ್ಟೆ. ಅನ್ನ ಆದ ತಕ್ಷಣ ಅದನ್ನು ಆ ಕಡೆ ಇಟ್ಟು ಹೆಂಚಿಟ್ಟು ಹಾಗೆ ವಸ್ತು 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 ಚಪಾತಿ ಮಾಡಿ ಈಗ ಎಂಟು ಗಂಟೆಗೆ ಹೋಗಿದ್ದಕ್ಕೆ ಒಂಬತ್ತುವರೆಗೆ ಈಚೆಗೆ ಬಂದಿದ್ದೀನಿ ಫ್ರೆಂಡ್ಸ್. ಇವಾಗ ಊಟ ತಿನ್ನಬೇಕು. ನಿಂತ್ಕೊಂಡು ನಿಂತ್ಕೊಂಡು ಸಾಕಾಯ್ತಲ್ಲ, ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ತಿನ್ನೋಣ. ಇವಾಗ ಸ್ವಲ್ಪ ತಣ್ಣಗೆ ಗಾಳಿ ಬತ್ತೈತೆ, ಸೆಕೆ ಆಗಲೇ ಸ್ಟಾರ್ಟ್ ಆಗಿಬಿಟ್ಟೈತೆ. ಸೆಕೆ, ಈ ಸೆಕೆ ಒಳಗೆ ಚಪಾತಿ ಮಾಡೋದು ಅಂದರೆ ಇನ್ನೂ ಕಷ್ಟ. ಮುದ್ದೆ ಆದರೆ ಬೇಗ ಮಾಡಿಬಿಡ್ತೀನಿ. ನನಗೆ ಮುದ್ದೆ ಮಾಡೋದಂದರೆ ಇಷ್ಟ. ದಿನಾ ಮುದ್ದೆ ಮಾಡು ಮಾಡು ಅಂದರೆ ಮಾಡ್ತಾ ಇರ್ಬೋದು. ಚಪಾತಿ ಮಾಡು ಅಂದರೆ ಟೆನ್ಷನು. ಕ್ಯಾರೆಟ್ ಆಯಿಲ್ ಮಾಡಿದ್ದೀನಿ. ಊಟ ಮಾಡಿ ಪಾತ್ರೆ ತೊಳೆದ್ರೆ, ಅಡುಗೆ ಮನೆ ಕ್ಲೀನ್ ಮಾಡಿದ್ರೆ, ಆಮೇಲೆ ಮುಖ ತೊಳ್ಕೊಂಡು ಅದನ್ನು ಹಚ್ಕೊಂಡು ಆಮೇಲೆ ಮಲ್ಕೊಳ್ಳೋದು. ಎಲ್ಲ ಕಡೆ ಕ್ಯಾರೆಟ್ ಆಯಿಲ್, ಬರೀ ಕ್ಯಾರೆಟ್ ಆಯಿಲ್ದೇ ಬತ್ತೈತೆ ಫ್ರೆಂಡ್ಸ್. ಯೂಟ್ಯೂಬ್ ಓಪನ್ ಮಾಡಿದ್ರು ಕ್ಯಾರೆಟ್ ಆಯಿಲು, ಇನ್ಸ್ಟಾಗ್ರಾಮ್ ತೆಗೆದ್ರು ಕ್ಯಾರೆಟ್ ಆಯಿಲು. ಅದಕ್ಕೆ ನಾನು ಮಾಡಿಬಿಡೋಣ ಅಂತ ಮಾಡೇ ಬಿಟ್ಟೆ ಇವತ್ತು. ಅಯ್ಯೋ, ನೋಡಬೇಕು ರಿಸಲ್ಟ್ ಹೆಂಗಿರುತ್ತೆ ಅಂತ.
ಅದರಲ್ಲಿ ಬಾದಾಮಿ ಎಣ್ಣೆ ಹಾಕಬೇಕು, ಆಯಿಲಿವ್ ಆಯಿಲ್ ಹಾಕಬೇಕು ಅಂತೆಲ್ಲ ಇತ್ತು. ನಾನು ಅದು ಯಾವುದೂ ಹಾಕಿಲ್ಲ, ಬರೀ ಕೊಬ್ಬರಿ ಎಣ್ಣೆಯಲ್ಲೇ ಮಾಡಿದ್ದೀನಿ. ವಿಟಮಿನ್ ಇ ಕ್ಯಾಪ್ಸೂಲ್ ಮಾತ್ರ ಹಾಕಿದ್ದೀನಿ. ನೋಡೋಣ, ಫಸ್ಟ್ ಅದು ಟ್ರೈ ಮಾಡೋಣ. ಅದೇನಾದರೂ ಮೊದಲೇ ನನ್ನ ಸ್ಕಿನ್ಗೆ ಯಾವುದು ಸೆಟ್ ಆಗಲ್ಲ, ಅದು ಸೆಟ್ ಆಗಲಿಲ್ಲ ಅಂದರೆ ಆಮೇಲೆ ಮಾಡಿದ್ದು ವೇಸ್ಟ್ ಆಗುತ್ತೆ. ಅದಕ್ಕೆ ಬರೀ ಇದನ್ನೇ ಟ್ರೈ ಮಾಡ್ತೀನಿ. ಹಾಗೂ ಇವತ್ತು ಬೆಳಿಗ್ಗೆ ಕೊಬ್ಬರಿ ಎಣ್ಣೆನೂ ವಿಟಮಿನ್ ಇ ಆಯಿಲು ಎರಡೂ ಮಿಕ್ಸ್ ಮಾಡಿ ಮಸಾಜ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಬಿಟ್ಟು ಆಮೇಲೆ ಮುಖ ತೊಳ್ಕೊಂಡೆ. ನೈಟ್ ಹೊತ್ತು ಹಚ್ಚಿದ್ರೆ ಏನಾಗುತ್ತೆ ಗೊತ್ತಾ? ನೈಟ್ ಹೊತ್ತು ಎಣ್ಣೆ ಮಸಾಜ್ ಮಾಡ್ಕೊಂಡು ಮಲ್ಕೊಂಡ್ರೆ ಒಂಥರ ಹಿಂಗೆ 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 ಆಗುತ್ತೆ. ಒಂಥರ ಅದೊಂಥರ ನಿದ್ದೆನೇ ಬರೋಲ್ಲ, ಒಂಥರ ಇರಿಟೇಷನ್ ಆಗ್ತಾ ಇರುತ್ತೆ. ಆಮೇಲೆ ಕಣ್ಣಿಗೆಲ್ಲ ಹೋದಂಗೆ ಆಗುತ್ತೆ. ಅದಕ್ಕೆ ನಾನು ನೈಟ್ ಹೊತ್ತು ಎಣ್ಣೆ ಹಚ್ಕೊಳ್ಳೋದೇ ಇಲ್ಲ. ಬೆಳಗ್ಗೆ ಹೊತ್ತು ಹಚ್ಚಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ತೊಳ್ಕೊಂಡು ಬಿಡ್ತೀನಿ. ಒಂದೊಂದು ಸತಿ ನೈಟ್ ಹೊತ್ತು ಹಚ್ಕೊತೀನಿ. ನೋಡ್ಬೇಕು, ಈ ಆಯಿಲ್ ಟ್ರೈ ಮಾಡಬೇಕು. ಅದನ್ನು ಮಾಡಿ ಅಲ್ಲಿ ಇಟ್ಟಿದ್ದೀನಿ ತಣ್ಣಗಾಗಲಿ ಅಂತ. ತಣ್ಣಗಾದ್ಮೇಲೆ ಯಾವುದಾದ್ರೂ ಬಾಟ್ಲಿಗೆ ಹಾಕ್ಕೊಂಡು ಇಟ್ಕೋಬೇಕು. ನೋಡಿ ಫ್ರೆಂಡ್ಸ್, ಎಲ್ ಎಲ್ಲ ಎಲ್ಲ ಪಿಂಪಲ್ ಒಂದು ಸತಿ ನಿಂಬೆ ಹಣ್ಣು ಹಚ್ಚಿದ್ದಕ್ಕೆ ಎಲ್ಲ ಹೋಯ್ತು. ಈ ಮಾರ್ಕ್ ಮಾತ್ರ ಐತೆ, ಅದನ್ನು ಹೋಗುತ್ತೆ ನಿಧಾನಕ್ಕೆ. ಓಕೆ ಫ್ರೆಂಡ್ಸ್, ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ.